ನಮಸ್ಕಾರ ಸ್ನೇಹಿತರೆ, ನಾವು ನಮ್ಮ ಸಮುದಾಯದಲ್ಲಿ ಹಲವು ಪ್ರಶ್ನೆಗಳನ್ನು ಕೇಳುತ್ತೇವೆ, ಆದರೆ ಕೆಲವೊಮ್ಮೆ ಇವು ಸಂವೇದನೆಗಳು ಮತ್ತು ಮಾನಸಿಕತೆಯ ಗಂಭೀರ ಭಾಗಗಳನ್ನು ಹೊಂದಿರುತ್ತವೆ. ಇಂದಿನ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ವಿಜ್ಞಾನ ಮತ್ತು ಯೋಚನಾಶೀಲ ದೃಷ್ಟಿಯಿಂದ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ನಿಮ್ಮ ಪ್ರಶ್ನೆಗಳು ಕೆಲವು ತಪ್ಪು ಕಲ್ಪನೆಗಳನ್ನು ತೀರಿಸಲು ಸಹಾಯ ಮಾಡಬಹುದು. ಪ್ರಶ್ನೆ 1: ಸೆಕ್ಸ್ ಮಾಡುವಾಗ ಹೆಣ್ಣಿನ ಯೋನಿಯ ರಸ ಗಂಡು ಕುಡಿದ್ರೆ ಏನಾಗುತ್ತದೆ? ಹೆಣ್ಣು ಗಂಡಿನ ವೀರ್ಯ ಕುಡಿದ್ರೆ ಏನಾಗುತ್ತದೆ? ಇದು ತುಂಬಾ ಮಹತ್ವದ ಪ್ರಶ್ನೆ, ಆದರೆ ಇದರ ಹಿಂದೆ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ನಾವು ಪ್ರಯತ್ನಿಸಬೇಕು. ಮಾನವ ಶರೀರವು ಅತ್ಯಂತ ಸಂಕೀರ್ಣವಾದ ಅಂಗಾಂಗವನ್ನು ಹೊಂದಿದೆ ಮತ್ತು ಶರೀರದ 18 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳು ಮಾತ್ರ ಸಾಂಬಂಧಿಕ ಕ್ರಿಯೆಗಳಲ್ಲಿ ಭಾಗವಹಿಸುತ್ತಾರೆ. ಸೆಕ್ಸ್ ಎಂದರೆ ಶಾರೀರಿಕ ಸಂಬಂಧ ಮಾತ್ರವಲ್ಲ, ಇದು ಇಬ್ಬರು ವ್ಯಕ್ತಿಗಳ ನಡುವಿನ ಭಾವನಾತ್ಮಕ, ಮಾನಸಿಕ ಮತ್ತು ಭೌತಿಕ ಒಪ್ಪಿಗೆಯನ್ನು ಒಳಗೊಂಡಿದೆ. ಪ್ರಥಮವಾಗಿ, ಯಾವುದೇ ದ್ರವವನ್ನು ತೆಗೆದುಕೊಳ್ಳುವಾಗ ಅದು ನಮ್ಮ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದು ಮುಖ್ಯ. ವೀರ್ಯ ಮತ್ತು ಯೋನಿಯ ರಸಗಳು ಶರೀರದ ಉತ್ಪನ್ನಗಳು ಮತ್ತು ಅವು ಪ್ರಾಮುಖ್ಯವಾಗಿ ಪ್ರೋಟೀನ್, ಆಮ್ಲೋಚ್ಚಿವ ಮತ್ತು ಇತರ ರಾಸಾಯನಿಕಗಳನ್ನು ಹೊಂದಿರುತ್ತವೆ. ಇವು ಆಹಾರಗಳಂತೆ ಶ್ರಾವಣಾರ್ಹವಲ್ಲ. ಮಾನವ ದ್ರವಗಳ ಸೇವನೆಯು ಸಾಮಾನ್ಯವಾಗಿ ಅವಶ್ಯಕವಲ್ಲ, ಏಕೆಂದರೆ ಶರೀರವು ದ್ರವಗಳನ್ನು ಪಚಿಸಲು, ಹಾಳು ಮಾಡಲು ಅಥವಾ ಬೆನ್ನಿಗೆ ತೆಗೆದುಕೊಳ್ಳಲು ವ್ಯವಸ್ಥೆಯನ್ನು ಹೊಂದಿದೆ. ಹೆಣ್ಣಿನ ಯೋನಿಯಲ್ಲಿರುವ ಸ್ರಾವವು ಸಾಮಾನ್ಯವಾಗಿ ಸೋಂಕುಗಳಿಂದ ರಕ್ಷಣೆ ಮಾಡುತ್ತದೆ ಮತ್ತು ಶರೀರದ ಪಿಎಚ್ ಮಟ್ಟವನ್ನು ಸಮತೋಲನದಲ್ಲಿಡುತ್ತದೆ. ಇದು ಅತ್ಯಂತ ಸೂಕ್ಷ್ಮವಾದ ಭಾಗವಾಗಿದ್ದು ಶುದ್ಧತೆಯನ್ನು ಕಾಪಾಡುವುದು ಮುಖ್ಯ. ಗಂಡು ವೀರ್ಯವು ಪ್ರೋಟೀನ್, ಫ್ರಕ್ಟೋಸ್ ಮತ್ತು ಇತರ ಸಂಯುಕ್ತಗಳನ್ನು ಹೊಂದಿದೆ, ಆದರೆ ಅದನ್ನು ಕುಡಿಯುವುದು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಎಂಬುದನ್ನು ಬೆಂಬಲಿಸುವ ಯಾವುದೇ ಶಾಸ್ತ್ರೀಯ ಪುರಾವೆ ಇಲ್ಲ. ಜೀವಕೋಶ ಮತ್ತು ದ್ರವಗಳ ಬಗ್ಗೆ ತಿಳಿವಳಿಕೆ. ವೀರ್ಯ ಅಥವಾ ಯೋನಿಯ ಸ್ರಾವವನ್ನು ಸೇವಿಸಿದರೆ ತಕ್ಷಣದ ಆರೋಗ್ಯದ ಸಮಸ್ಯೆಗಳಾಗುತ್ತವೆ ಎಂಬುದಿಲ್ಲ, ಆದರೆ ಇದರಲ್ಲಿ ವೈಜ್ಞಾನಿಕ ಬುದ್ಧಿವಂತಿಕೆ ಇಲ್ಲದೆ ತೆಗೆದುಕೊಳ್ಳುವುದು ಆರೋಗ್ಯಕ್ಕೆ ಹಾನಿಯತ್ತ ಹೋಗಬಹುದು. ಆದರೆ ಹೈಜೀನ್ ಕಾಪಾಡುವುದು ಮತ್ತು ನಿಯಮಿತ ಆರೋಗ್ಯ ಪರೀಕ್ಷೆಗಳನ್ನು ಮಾಡಿಸುವುದು ಮುಖ್ಯ. ಪ್ರಶ್ನೆ 2: ಒಬ್ಬ ಉತ್ಸಾಹಿ ಯುವತಿ ಒಂದು ದಿನಕ್ಕೆ ಎಷ್ಟು ಯುವಕರನ್ನು ತೃಪ್ತಿಪಡಿಸಬಹುದು? ಈ ಪ್ರಶ್ನೆ ಒಂದು ವ್ಯಕ್ತಿಯ ಸಾಮರ್ಥ್ಯ ಮತ್ತು ವೈಯಕ್ತಿಕ ಮಟ್ಟದ ವಿಚಾರವಾಗಿದೆ. ನಾವು ದೇಹವನ್ನು ಯಾವ ರೀತಿಯಲ್ಲಿ ಬಳಸುತ್ತೇವೆ ಎಂಬುದು ನಮ್ಮ ವೈಯಕ್ತಿಕ ಆಯ್ಕೆಯಾಗಿದೆ, ಆದರೆ ದೇಹವನ್ನು ದುರ್ಬಳಕೆ ಮಾಡುವುದು ಆರೋಗ್ಯದ ದೃಷ್ಟಿಯಿಂದ ಉತ್ತಮವಲ್ಲ. ಮಾನಸಿಕ, ಶಾರೀರಿಕ ಮತ್ತು ಭಾವನಾತ್ಮಕ ಒತ್ತಡದಿಂದ ದೀರ್ಘಕಾಲಿಕ ಸಮಸ್ಯೆಗಳು ಉಂಟಾಗಬಹುದು. ಮಾನಸಿಕ ಮತ್ತು ದೈಹಿಕ ತೃಪ್ತಿ. ಒಂದು ಸಕಾಲಿಕ ಸಂಬಂಧದಲ್ಲಿ ಸ್ನೇಹ, ಪ್ರೀತಿ ಮತ್ತು ಗೌರವವೇ ಮುಖ್ಯ, ಆದರೆ ಒಂದು ದಿನದಲ್ಲಿ ಎಷ್ಟು ವ್ಯಕ್ತಿಗಳನ್ನು ತೃಪ್ತಿಪಡಿಸಬಹುದೆಂಬ ಪ್ರಶ್ನೆ ಮಾನಸಿಕತೆಯ ಪ್ರಶ್ನೆಯಾಗಿರುತ್ತದೆ. ಯಾರಿಗಾದರೂ ತೃಪ್ತಿಯನ್ನು ನೀಡಲು ನಮ್ಮ ಶಾರೀರಿಕ ಸಾಮರ್ಥ್ಯಕ್ಕಿಂತ ನಮ್ಮ ಭಾವನಾತ್ಮಕ ಶ್ರದ್ಧೆ ಮತ್ತು ಸಂಬಂಧದ ಗುಣಮಟ್ಟ ಮುಖ್ಯವಾಗಿರುತ್ತದೆ.
ಪ್ರತಿಯೊಬ್ಬ ವ್ಯಕ್ತಿಯ ಶರೀರದ ಶಕ್ತಿ ಮತ್ತು ಸಾಮರ್ಥ್ಯ ವಿಭಿನ್ನವಾಗಿದೆ ಮತ್ತು ಇದನ್ನು ಯಾರೋ ಇತರರಿಗೆ ತೃಪ್ತಿ ನೀಡಲು ಬಳಸುವುದು ಒಳ್ಳೆಯ ವಿಚಾರವಲ್ಲ. ಆರೋಗ್ಯಕರವಾದ ಸಂಬಂಧಗಳು ಹಿನ್ನೋಡುವಿಕೆ, ಸಂವಹನೆ ಮತ್ತು ಒಪ್ಪಿಗೆ ಮೇಲೆ ನಿಂತಿವೆ. ಶಾರೀರಿಕ ಕ್ರಿಯೆಗಳಿಗಿಂತ ಭಾವನಾತ್ಮಕ ಹಾಗೂ ಮಾನಸಿಕ ಆನಂದವೇ ಮುಖ್ಯ. ಸಂಭೋಗದಲ್ಲಿ ದ್ರವಗಳು ಸೇವಿಸುವುದರಿಂದ ಆರೋಗ್ಯದ ಮೇಲೆ ಪರಿಣಾಮ. ನೀವು ಕೇಳಿದ ಪ್ರಮುಖ ಪ್ರಶ್ನೆಗಳ ಕುರಿತಾಗಿ ದ್ರವಗಳನ್ನು ಕುಡಿಯುವ ಅಥವಾ ಸೇವಿಸುವ ವಿಷಯವು ಆರೋಗ್ಯದ ಮೇಲೆ ಎಂತಹ ಪರಿಣಾಮ ಬೀರುತ್ತದೆ ಎಂಬುದನ್ನು ವೈಜ್ಞಾನಿಕವಾಗಿ ನೋಡಬೇಕು. ಹೆಣ್ಣಿನ ಯೋನಿಯ ರಸ ಗಂಡು ಕುಡಿದರೆ ಏನಾಗುತ್ತದೆ? ಹೆಣ್ಣಿನ ಯೋನಿಯ ರಸವು ಹೆಣ್ಣಿನ ದೇಹದ ನೈಸರ್ಗಿಕ ದ್ರವವಾಗಿದೆ. ಇದು ಸಾಮಾನ್ಯವಾಗಿ ಪಾರದರ್ಶಕ ಅಥವಾ ಹಗುರವಾದ ಬಣ್ಣವನ್ನು ಹೊಂದಿರುತ್ತದೆ. ಹೆಣ್ಣಿನ ಯೋನಿಯ ಸ್ರಾವವು ಆಕೆಯ ಶ್ರೇಷ್ಠ ಆರೋಗ್ಯದ ಲಕ್ಷಣವಾಗಿದೆ. ಇದರಲ್ಲಿ ಪಾಚಿ, ಶಿಲೀಂಧ್ರ, ಬ್ಯಾಕ್ಟೀರಿಯಾ ಇತ್ಯಾದಿಗಳನ್ನು ಎದುರಿಸಲು ಸಹಾಯ ಮಾಡುವ ಕೆಲವು ರಾಸಾಯನಿಕಗಳು ಇರುತ್ತವೆ. ಆದರೆ ಈ ದ್ರವವನ್ನು ಕುಡಿಯುವುದರಿಂದ ವಿಶೇಷ ಆರೋಗ್ಯ ಲಾಭವಿಲ್ಲ. ಹೆಚ್ಚಿನ ವ್ಯಕ್ತಿಗಳು ಈ ದ್ರವವನ್ನು ಸೇವಿಸುವ ಮೂಲಕ ಆರೋಗ್ಯದ ಯಾವುದೇ ನಕಾರಾತ್ಮಕ ಪರಿಣಾಮವನ್ನು ಅನುಭವಿಸುವುದಿಲ್ಲ. ಆದರೆ ಹೈಜೀನ್ ಗುರುತಿಸುವುದು ಮುಖ್ಯ. ಯಾವುದೇ ರೀತಿಯ ಶರೀರದ ದ್ರವವನ್ನು ಸೇವಿಸುವ ಮೊದಲು ಎರಡು ವ್ಯಕ್ತಿಗಳು ಸೋಂಕುಗಳನ್ನು ತಡೆಯಲು ಮತ್ತು ಸ್ವಚ್ಛತೆಯನ್ನು ಕಾಪಾಡಲು ಎಚ್ಚರಿಕೆ ವಹಿಸಬೇಕು. ಹೆಣ್ಣು ಗಂಡಿನ ವೀರ್ಯ ಕುಡಿದರೆ ಏನಾಗುತ್ತದೆ? ವೀರ್ಯವು ಗಂಡು ವ್ಯಕ್ತಿಯ ಶ್ರೇಷ್ಠ ಸಂತಾನೋತ್ಪತ್ತಿ ಸಾಮರ್ಥ್ಯವನ್ನು ತೋರಿಸುತ್ತದೆ. ಇದು ಮುಖ್ಯವಾಗಿ ಪ್ರೋಟೀನ್, ಫ್ರಕ್ಟೋಸ್, ನಾರುಗಳು, ಲವಣಗಳು ಮತ್ತು ಹಾರ್ಮೋನ್ಗಳನ್ನು ಹೊಂದಿದೆ. ಇದು ಶರೀರದಲ್ಲಿ ಜೀವಕೋಶಗಳನ್ನು ಹುರಿದುಂಬಿಸಲು ಬೇಕಾಗುವ ಸಾಕಷ್ಟು ಪೋಷಕಾಂಶಗಳನ್ನು ಹೊಂದಿಲ್ಲ. ಆದ್ದರಿಂದ ಇದನ್ನು ಕುಡಿಯುವುದು ಆರೋಗ್ಯ ಲಾಭವನ್ನು ನೀಡುವುದಿಲ್ಲ. ವೀರ್ಯವನ್ನು ಸೇವಿಸಿದರೂ ಶರೀರದ ಮೇಲೊಂದು ತ್ವರಿತ ಕೇಡಿಲ್ಲ. ಆದರೆ ಹಲವು ಬಾರಿ ಇದು ಮಾಂಸಾಹಾರ ಅಥವಾ ತೈಲಾಂಶಗಳನ್ನು ಸೇವಿಸಿದಂತೆ ನೋಡಬಹುದಾಗಿದೆ. ಕೀಟಾಣುಗಳ ಅಥವಾ ಸೋಂಕುಗಳ ಅಪಾಯವಿರುವ ಸಾಧ್ಯತೆಯಿರುತ್ತದೆ, ವಿಶೇಷವಾಗಿ ಯಾವುದೇ ವ್ಯಕ್ತಿಯ ದೇಹದಲ್ಲಿ ಸೋಂಕುಗಳಾದರೆ. ಸೋಂಕುಗಳು ಮತ್ತು ಜಾಗೃತತೆ. ಇಲ್ಲಿಯವರೆಗೆ ಯಾವುದೇ ತ್ವರಿತವಾದ ತೊಂದರೆ ಇಲ್ಲದಿದ್ದರೂ ದೈಹಿಕ ದ್ರವಗಳನ್ನು ಪಚಿಸಲು ಅಥವಾ ಸೇವಿಸಲು ಸಂಬಂಧಪಟ್ಟಂತೆ ಯಾವುದು ಶ್ರೇಷ್ಠ ಎಂಬುದರ ಬಗ್ಗೆ ವೈಜ್ಞಾನಿಕ ಕಾರಣಗಳನ್ನು ಗಮನದಲ್ಲಿಡುವುದು ಅಗತ್ಯ. ಕೀಟಾಣು ಅಥವಾ ದೈಹಿಕ ಹಾನಿಯ ಅಪಾಯದಿಂದ ತಪ್ಪಿಸಿಕೊಳ್ಳಲು ನೀವು ದೇಹದ ಯಾವ ಭಾಗವು ಸೋಂಕಿತವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಎಸ್ಟಿಐಗಳು, ಸೆಕ್ಸುಯಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸ್. ಯಾವುದೇ ವ್ಯಕ್ತಿಯ ದೈಹಿಕ ದ್ರವದಲ್ಲಿ ಸೋಂಕುಗಳು ಇರುವ ಸಾಧ್ಯತೆಗಳು ಇರುತ್ತವೆ. ಇದು ವಿಶೇಷವಾಗಿ HIV, AIDS, syphilis ಮತ್ತು ಗನೋರಿಯಾ ಮೊದಲಾದ ಲೈಂಗಿಕವಾಗಿ ಹರಡುವ ಸೋಂಕುಗಳಾದರೆ ಹೆಚ್ಚು ಅಪಾಯವನ್ನುಂಟು ಮಾಡುತ್ತದೆ. ಇದರ ಪರಿಣಾಮಗಳನ್ನು ತಡೆಯಲು ಯಾವಾಗಲೂ ಸುರಕ್ಷಿತ ಲೈಂಗಿಕ ಸಂಬಂಧಗಳನ್ನು ಪ್ರಚಾರ ಮಾಡುವುದು ಮುಖ್ಯ. ಅಜ್ಜನಪ್ಪು ಹಾಗೂ ಅಸಹ್ಯತೆ. ವೀರ್ಯ ಅಥವಾ ಯೋನಿಯ ರಸವನ್ನು ಸೇವಿಸಿದಾಗ ದೇಹದಲ್ಲಿ ತಕ್ಷಣದ ಅಸಹ್ಯತೆ ಅಥವಾ ಅಜ್ಜನಪ್ಪು ಉಂಟಾಗಬಹುದು. ಕೆಲವರಿಗೆ ಇದು ನೈಸರ್ಗಿಕ ದ್ರವವನ್ನು ಸೇವಿಸುವ ಕುರಿತು ಉಂಟಾಗುವ ಮಾನಸಿಕ ಅಸಹ್ಯತೆ. ಇವು ಆರೋಗ್ಯ ಸಂಬಂಧಿತ ಸಮಸ್ಯೆಯವಲ್ಲ, ಆದರೆ ಮಾನಸಿಕ ಅಲರ್ಜಿಗಳಾಗಬಹುದು. ಅರ್ಥ ಮಾಡಿಕೊಳ್ಳುವ ಮಾರ್ಗ. ಭಾವುಕ ದೃಷ್ಟಿಕೋನ.
ಯಾವುದೇ ಸಂಬಂಧದಲ್ಲಿ ಸೆಕ್ಸ್ ಕೇವಲ ದೈಹಿಕ ಕ್ರಿಯೆಯಾಗಿ ನಿಲ್ಲಬಾರದು. ಅದು ಮಾನಸಿಕ ಮತ್ತು ಭಾವನಾತ್ಮಕವಾದ ಪ್ರೀತಿ, ಗೌರವ ಮತ್ತು ಪರಸ್ಪರ ಒಪ್ಪಿಗೆಯನ್ನು ಒಳಗೊಂಡಿರಬೇಕು. ದೈಹಿಕ ಅನುಭವಗಳು ಈ ಮೌಲ್ಯಗಳನ್ನು ಕಾಪಾಡಿ ಮಾಡಬೇಕಾಗಿದೆ. ಶಾರೀರಿಕ ದೃಷ್ಟಿಕೋನ. ಆರೋಗ್ಯಕರ ಲೈಂಗಿಕ ಜೀವನವು ನಿಮ್ಮ ದೇಹ ಮತ್ತು ಮನಸ್ಸಿನ ಶ್ರೇಷ್ಠತೆಯನ್ನು ಹೆಚ್ಚಿಸಬಲ್ಲದು. ಆದರೆ ಯಾವುದೇ ದ್ರವಗಳನ್ನು ಸೇವಿಸುವ ಮೂಲಕ ತೃಪ್ತಿ ಪಡೆಯುವಾಗ ದೈಹಿಕ ರೋಗನಿರೋಧಕ ಶಕ್ತಿಯ ಕುರಿತು ತಪಾಸಣೆ ಮಾಡುವುದು ಮುಖ್ಯ. ಹೈಜೀನ್ಗಳನ್ನು ಕಾಪಾಡಿ. ನೀವು ಲೈಂಗಿಕ ಹಿತೈಷಿಗಳು ತಮ್ಮ ಶರೀರದ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಬೇಕು. ಪ್ರಶ್ನೆ 2. ಒಬ್ಬ ಉತ್ಸಾಹಿ ಯುವತಿ ಒಂದು ದಿನಕ್ಕೆ ಎಷ್ಟು ಯುವಕರನ್ನು ತೃಪ್ತಿಪಡಿಸಬಹುದು? ಈ ಪ್ರಶ್ನೆಯು ವ್ಯಕ್ತಿಯ ದೈಹಿಕ ಸಾಮರ್ಥ್ಯದ ಕುರಿತು ಹೆಚ್ಚು ತಿಳಿಯುವ ಯತ್ನವಾಗಿದೆ. ಆದರೆ ಇದು ಅನಗತ್ಯ ಒತ್ತಡ ಅಥವಾ ಮಾನಸಿಕ ಆರೋಗ್ಯದ ಹಾನಿಗೆ ಕಾರಣವಾಗಬಹುದು. ದೈಹಿಕ ಸಂಬಂಧದಲ್ಲಿ ತೃಪ್ತಿ ನೀಡುವುದು ಕೇವಲ ಶಾರೀರಿಕತೆಯ ಬಗ್ಗೆ ಮಾತ್ರವಲ್ಲ, ಭಾವನಾತ್ಮಕವಾಗಿ ಒಪ್ಪಿಗೆಯೂ ಮುಖ್ಯವಾಗಿದೆ. ಶರೀರದ ಶಕ್ತಿಯ ಮಿತಿಗಳು. ಯಾವುದೇ ವ್ಯಕ್ತಿಯ ದೇಹವು ವಿಶೇಷ ಶಕ್ತಿ, ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಆದರೆ ಈ ಶಕ್ತಿ ಮಾತ್ರವಲ್ಲ, ಭಾವನಾತ್ಮಕ ಮತ್ತು ಮಾನಸಿಕ ಒತ್ತಡವು ಸಹ ಇಲ್ಲಿ ಪಾತ್ರವನ್ನು ವಹಿಸುತ್ತದೆ. ಒಂದು ದಿನದಲ್ಲಿ ಎಷ್ಟು ವ್ಯಕ್ತಿಗಳನ್ನು ತೃಪ್ತಿಪಡಿಸಲು ಸಾಧ್ಯವಿಲ್ಲ ಎಂಬುದಕ್ಕೆ ದೈಹಿಕ ಮತ್ತು ಮಾನಸಿಕ ಶ್ರೇಷ್ಠತೆ ಮುಖ್ಯವಾದದ್ದು. ಭಾವನಾತ್ಮಕ ಕೀಲುಗಳು. ಅತಿಯಾದ ಭೌತಿಕ ಶ್ರಮವು ದೀರ್ಘಕಾಲಿಕ ಜಟಿಲತೆಗಳಿಗೆ ಕಾರಣವಾಗಬಹುದು. ಹೆಚ್ಚು ಶಕ್ತಿಯ ಶೋಷಣೆ ದೇಹದ ಮೇಲೆ ದುಷ್ಪರಿಣಾಮ ಬೀರಬಹುದು. ಹೆಚ್ಚಾದ ದೈಹಿಕ ತೃಪ್ತಿಯ ಅಭ್ಯಾಸವು ಆರೋಗ್ಯದ ಮೇಲೆ ಹಾನಿಯ ಅವಶ್ಯಕತೆಯನ್ನು ತರುತ್ತದೆ. ಆಯ್ಕೆಯ ರೀತಿ ಮತ್ತು ಆರೋಗ್ಯ. ಯಾರಿಗಾದರೂ ಬಹಳಷ್ಟು ಲೈಂಗಿಕತೆಯಲ್ಲಿ ತೃಪ್ತಿ ನೀಡುವ ಯತ್ನವು ಹತ್ತಿರದ ಸಂಬಂಧಗಳನ್ನು ಹಾಳುಮಾಡಬಹುದು. ದೈಹಿಕವಾದ ಸಂಬಂಧಗಳಲ್ಲಿ ಆರೋಗ್ಯಕರ ಸಂತೋಷವು ವ್ಯಕ್ತಿಯ ಆಯ್ಕೆ, ಆರೋಗ್ಯ ಮತ್ತು ಮುಕ್ತ ಸಂವಹನದ ಮೇಲೆ ನಿಂತಿರುತ್ತದೆ. ಅಂತಿಮ ನೋಟ. ಆರೋಗ್ಯ ಮತ್ತು ಬದ್ಧತೆ. ಯಾವುದೇ ಲೈಂಗಿಕ ಸಂಬಂಧದಲ್ಲಿಯೂ ಆರೋಗ್ಯ ಪ್ರಮುಖವಾದದ್ದು. ನಿಮ್ಮ ದೇಹವು ನಿಮ್ಮ ಸಂಗಾತಿಯ ಜೊತೆಗೆ ಸಹಯೋಗ ಸಾಧಿಸಬೇಕು. ಹೈಜಿನ್ ಕಾಪಾಡುವುದು, ಸಂಜ್ಞೆಯ ರೋಗ ಪರೀಕ್ಷೆ ಮಾಡಿಸಿಕೊಳ್ಳುವುದು ಮತ್ತು ಭಾವನಾತ್ಮಕವಾಗಿ ಜವಾಬ್ದಾರಿಯುತ ರೀತಿಯಲ್ಲಿ ನಡೆಯುವುದು ಅಗತ್ಯ. ತೃಪ್ತಿಯ ಪ್ರಾಮುಖ್ಯತೆ. ಅತಿಯಾದ ಲೈಂಗಿಕ ದೈಹಿಕತೆಯು ದೀರ್ಘಕಾಲಿಕ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಮಾನಸಿಕವಾಗಿ ತೃಪ್ತಿಪಡಿಸಬೇಕೆಂಬುದು ಲೈಂಗಿಕತೆಯ ಅರ್ಥವಾಗಿದ್ದು, ದೈಹಿಕ ಹಿತವನ್ನು ಕಡೆಗಣಿಸಬಾರದು. ಹೆಚ್ಚಿನ ಮಾಹಿತಿಗೆ ಇದೇ ಸಂದರ್ಭದಲ್ಲಿ ನೀವು ಸಮೃದ್ಧ ಮತ್ತು ಆರೋಗ್ಯಕರ ಜೀವನವನ್ನು ಕಟ್ಟಿಕೊಳ್ಳಲು ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಹೆಚ್ಚು ಗಮನಹರಿಸಬೇಕು. ನೀವು ಹೆಚ್ಚು ಪ್ರಶ್ನೆಗಳು ಅಥವಾ ಸಂಶಯಗಳಿದ್ದರೆ ದಯವಿಟ್ಟು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ ಅಥವಾ ಸೂಕ್ತವಾದ ವ್ಯಾಸಂಗಗಳನ್ನು ಅಧ್ಯಯನ ಮಾಡಿ.